ಭಾರತದಲ್ಲಿ ಆಸ್ತಿಗೆ ಸಂಬಂಧಿಸಿದಂತೆ ಸ್ಪಷ್ಟ ಕಾನೂನುಗಳಿದ್ದರೂ ಆಸ್ತಿ ವಿವಾದಕ್ಕೆ ಸಂಬಂಧಿಸಿದ ಲಕ್ಷಾಂತರ ಪ್ರಕರಣಗಳು ದೇಶದ ನ್ಯಾಯಾಲಯಗಳಲ್ಲಿ ಬಾಕಿ ಉಳಿದಿವೆ. ಇದು ತುಂಬಾ ಸಂಕೀರ್ಣವಾಗಿದೆ. ಇಂತಹ ಪ್ರಕರಣಗಳು ಹಲವು ವರ್ಷಗಳಿಂದ ಬಗೆಹರಿಯದೆ ಉಳಿದಿವೆ. ಈ ಹಿನ್ನೆಲೆಯಲ್ಲಿ ಕುಟುಂಬದ ಹಿರಿಯ ಸದಸ್ಯರಿಗೆ ಸಕಾಲದಲ್ಲಿ ಆಸ್ತಿ ಹಂಚಿಕೆ ಮಾಡೋದೇ ಸರಿಯಾದ ಮಾರ್ಗ ಎನ್ನುತ್ತಾರೆ ತಜ್ಞರು. ಭಾರತದಲ್ಲಿ ಆಸ್ತಿ ವಿಚಾರದಲ್ಲಿ ಅಜ್ಜ ಮೊಮ್ಮಗನ ನಡುವೆ ಆಗಾಗ ಜಗಳ ನಡೆಯುತ್ತಲೇ ಇರುತ್ತದೆ. ಹೀಗಿರುವಾಗ ಅಜ್ಜನ ಆಸ್ತಿಯಲ್ಲಿ ಮೊಮ್ಮಗನಿಗೆ ಎಷ್ಟು ಹಕ್ಕಿದೆ, ಯಾವ ರೀತಿಯ ಆಸ್ತಿಯನ್ನ ಕ್ಲೈಮ್ ಮಾಡಬಹುದು ಎಂಬುದನ್ನ ತಿಳಿದುಕೊಳ್ಳೋದು ಒಳ್ಳೆಯದು ಎನ್ನುತ್ತಾರೆ ಕಾನೂನು ತಜ್ಞರು. ಹಾಗಾದ್ರೆ ಈ ವಿವಾದದ ಬಗ್ಗೆ ಕಾನೂನು ತಜ್ಞರು ಏನ್ ಹೇಳ್ತಾರೆ ತಿಳಿಯೋಣ. ತಾತ ತಾನೇ ಸಂಪಾದಿಸಿದಂತಹ ಆಸ್ತಿಯ ಮೇಲೆ ಮೊಮ್ಮಗನಿಗೆ ಜನ್ಮಸಿದ್ಧ ಹಕ್ಕಿದೆ. ಮೊಮ್ಮಗನಿಗೆ ಪೂರ್ವಜರ ಆಸ್ತಿಯಲ್ಲಿ ಮಾತ್ರ ಜನ್ಮಸಿದ್ಧ ಹಕ್ಕು ಇದೆ. ಆದರೆ ಅಜ್ಜ ಸತ್ತ ತಕ್ಷಣ ಪಾಲು ಸಿಗೋದಿಲ್ಲ. ತಾತನೇ ಆಸ್ತಿಯನ್ನ ಖರೀದಿಸಿದರೆ ಅಂತಹ ಆಸ್ತಿಯನ್ನ ಯಾರಿಗಾದರೂ ನೀಡಬಹುದು ಮತ್ತು ಮೊಮ್ಮಗ ಅಜ್ಜನ ನಿರ್ಧಾರವನ್ನ ಪ್ರಶ್ನಿಸೋಕೆ ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯು ವಿಲ್ ಮಾಡದೆಯೇ ಮರಣ ಹೊಂದಿದ್ರೆ ಅವನ ತಕ್ಷಣದ ಕಾನೂನು ಉತ್ತರಾಧಿಕಾರಿಗಳು ಅಂದರೆ ಅವನ ಹೆಂಡತಿ, ಮಗ, ಮಗಳು ಮಾತ್ರ ಅವನ ಸ್ವಯಂ ಸಂಪಾದಿತ ಆಸ್ತಿಯನ್ನ ಉತ್ತರಾಧಿಕಾರಿಯಾಗುತ್ತಾನೆ. ಮೊಮ್ಮಗನಿಗೆ ಪಾಲು ಸಿಗೋದಿಲ್ಲ. ಮೃತರ ಪತ್ನಿ, ಪುತ್ರರು ಮತ್ತು ಪುತ್ರಿಯರಿಗೆ ಪಿತ್ರಾರ್ಜಿತವಾಗಿ ಬಂದ ಆಸ್ತಿಯನ್ನ ಅವರ ವೈಯಕ್ತಿಕ ಆಸ್ತಿ ಅಂತ ಪರಿಗಣಿಸಲಾಗುತ್ತೆ. ಈ ಆಸ್ತಿಯಲ್ಲಿ ಬೇರೆ ಯಾರು ಪಾಲು ಪಡೆಯೋಕೆ ಅರ್ಹರಲ್ಲ. ಅಜ್ಜನ ಯಾವುದೇ ಪುತ್ರರು ಅಥವಾ ಪುತ್ರಿಯರು ಆತನ ಮರಣದ ಮೊದಲು ಮರಣ ಹೊಂದಿದ್ರೆ ಮರಣಿಸಿದ ಮಗ ಅಥವಾ ಮಗಳ ಕಾನೂನುಬದ್ಧ ಉತ್ತರಾಧಿಕಾರಿಯು ಮೊದಲ ಮಗ ಅಥವಾ ಮಗಳಿಗೆ ನೀಡಬೇಕಾದ ಪಾಲನ್ನ ಪಡೆಯುತ್ತಾನೆ. ಇನ್ನು ಒಬ್ಬ ವ್ಯಕ್ತಿಯ ಅಜ್ಜ ಸತ್ತರೆ ಅವನ ಅಜ್ಜನ ಆಸ್ತಿ ಮೊದಲು ಅವನ ತಂದೆಗೆ ಹೋಗುತ್ತೆ. ಇದಾದ ನಂತರ ತಂದೆಯಿಂದ ಪಾಲು ಪಡಿತಾನೆ. ಒಬ್ಬ ವ್ಯಕ್ತಿಯ ತಂದೆ ತನ್ನ ಅಜ್ಜನ ಮರಣದ ಮೊದಲು ಮರಣ ಹೊಂದಿದ್ರೆ ಅವನು ನೇರವಾಗಿ ತನ್ನ ಅಜ್ಜನ ಆಸ್ತಿಯ ಪಾಲನ್ನ ಪಡೆಯುತ್ತಾನೆ. ಪೂರ್ವಜರ ಆಸ್ತಿಯ ಮೇಲಿನ ಹಕ್ಕುಗಳು. ಮೊಮ್ಮಗನಿಗೆ ಪೂರ್ವಜರ ಆಸ್ತಿಯ ಮೇಲೆ ಜನ್ಮಸಿದ್ಧ ಹಕ್ಕು ಇದೆ. ಈ ವಿಷಯದಲ್ಲಿ ಯಾವುದೇ ವಿವಾದ ಉಂಟಾದರೆ ಇವರು ಸಿವಿಲ್ ನ್ಯಾಯಾಲಯಕ್ಕೆ ಹೋಗಬಹುದು. ತಂದೆ ಅಥವಾ ಅಜ್ಜ ತನ್ನ ಪೂರ್ವಜರಿಂದ ಪಿತ್ರಾರ್ಜಿತವಾಗಿ ಪಡೆದ ಪಿತ್ರಾರ್ಜಿತ ಆಸ್ತಿಗೆ ಅರ್ಹನಾಗಿರುವಂತೆ ಈ ಆಸ್ತಿಗೆ ಅವನು ಅರ್ಹನಾಗಿರುತ್ತಾನೆ. ಆದರೆ ಅಜ್ಜ ತೀರಿಕೊಂಡಾಗ ಪೂರ್ವಿಕರ ಆಸ್ತಿ ತಂದೆಗೆ ಹೋಗುತ್ತದೆಯೇ ವಿನಃ ಮೊಮ್ಮಗನಿಗೆ ಅಲ್ಲ. ಅವನು ತನ್ನ ಪಾಲು ತನ್ನ ತಂದೆಯಿಂದ ಮಾತ್ರ ಪಡೆಯುತ್ತಾನೆ. ತಂದೆ ಪೂರ್ವಜರ ಆಸ್ತಿಯಲ್ಲಿ ಪಾಲು ನೀಡಲು ನಿರಾಕರಿಸಿದ್ರೆ ನ್ಯಾಯಾಲಯದ ಮೊರೆ ಹೋಗಬಹುದು.